ಸ್ಯಾಂಡಲ್ವುಡ್ನ ಹಿರಿಯ ನಟ ಮುಖ್ಯಮಂತ್ರಿ ಚಂದ್ರು ಸಿನಿಮಾಗಳ ಜೊತೆಗೆ ಕಿರುತೆರೆ ಮತ್ತು ರಾಜಕೀಯದಲ್ಲೂ ಸಕ್ರಿಯರು. ನೂರಾರು ಸಿನಿಮಾಗಳನ್ನು ನೀಡಿದ ಕನ್ನಡದ ಮೇರು ನಟ. ಇದೀಗ ಇದೇ ಮುಖ್ಯಮಂತ್ರಿ ಚಂದ್ರು ದರ್ಶನ್ ಪ್ರಕರಣದ ಬಗ್ಗೆ ಮತ್ತೆ ಮಾತನಾಡಿದ್ದಾರೆ. ದರ್ಶನ್ ಮಾಡಿದ್ದು ತಪ್ಪು ಎಂದು ನೇರವಾಗಿ ಹೇಳಿದ್ದಾರೆ. ಜತೆಗೆ ದರ್ಶನ್ಗೆ ಈ ಸ್ಥಿತಿ ಏಕೆ ಬಂತು, ಇಂಥ ಕೃತ್ಯವೆಸಗಲು ಏನು ಕಾರಣ ಎಂಬುದನ್ನು ಅವರು ಹೇಳಿಕೊಂಡಿದ್ದಾರೆ. ದರ್ಶನ್ಗೆ ಕಾಮನ್ ಸೆನ್ಸ್ ಇದ್ದಿದ್ದರೆ ಹೀಗಾಗ್ತಿತ್ತಾ? ದುಡ್ಡಿದೆ ಅಷ್ಟೇ ಅವನ ಹತ್ರ, ಬೌದ್ಧಿಕ ಪ್ರಜ್ಞೆ ಇಲ್ಲ, ಕಾಮನ್ ಸೆನ್ಸ್ ಕೂಡ ಇಲ್ಲ. ಹೋಗ್ಲಿ, ಅವನು ಕೊಲೆ ಪಾತಕಿಯ, ಪ್ರೊಫೆಷನಲ್ ಮರ್ಡರರ. ಆದರೆ ಕೊಲೆ ಮಾಡಿದ್ದಾನೆ ಎಂದರೆ ಕ್ರೌರತ್ವ ಹೇಗೆ ಬಂತು? ದಿಮಾಕು, ದುರಂಕಾರ, ಅನುಭವದ ಕೊರತೆಯಿಂದ ಇಷ್ಟೆಲ್ಲ ಆಗಿದೆ ಎಂದಿದ್ದಾರೆ. ಹಣ ಸಿಕ್ತಿದ್ದಂತೆ ಮೂಲ ದರ್ಶನ್ ಕಳೆದು ಹೋಗಿಬಿಟ್ಟ. ನೇಮು ಫೇಮು ಸಿಕ್ತಿದ್ದಂತೆ, ಫ್ಯಾನ್ಸ್ ಜಾಸ್ತಿ ಆಗ್ತಿದ್ದಂತೆ ಮೊದಲಿನ ದರ್ಶನ್ ಈಗಿಲ್ಲ. ಸಹವಾಸ ದೋಷವೂ ಇದಕ್ಕೆ ಕಾರಣ. ಮನುಷ್ಯತ್ವವನ್ನು ಕಳೆದುಕೊಳ್ಳುತ್ತಾ ಹೋದ. ನಡವಳಿಕೆಯಲ್ಲಿ ವ್ಯತ್ಯಾಸ ಆಗ್ತಾ ಹೋಯಿತು. ಮನುಷ್ಯನಾಗಿ ಇದ್ದಿದ್ದರೆ ಇಂಥ ಸ್ಥಿತಿ ಬರುತ್ತಿರಲಿಲ್ಲ. ಕಾನೂನಿನ ಮೊರೆ ಹೋಗಿ ಪೊಲೀಸರ ಮುಂದಿಟ್ಟಿದ್ದರೆ ಈ ಸಮಸ್ಯೆ ಬಗೆಹರಿತಿತ್ತು. ಸಿಟ್ಟಿನಲ್ಲಿ ಮಾಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಕೊಲೆ ನಡೆದಿಲ್ಲ. ಆದರೆ ಕೊಲೆ ಕೊಲೆಯೇ ಎಂದಿದ್ದಾರೆ ಮುಖ್ಯಮಂತ್ರಿ ಚಂದ್ರು.